B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಡಾಲರ್ ಎದುರು ರೂಪಾಯಿ ಮೌಲ್ಯ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಈಗ ತೊಂಬತ್ತು ರೂಪಾಯಿ ಅಂದ್ರೆ ಈ ಸಾವಿರ ಸಾರ್ವತ್ರಿಕವಾಗಿ ಗರಿಷ್ಠ ದಾಖಲೆ
ರೀ, ಡಾಲರ್ ಬಗ್ಗೆ ಬಹಳ ಮೊದ್ಲಿಂದ ಹೇಳ್ತಾ ಇದೀನಲ್ರಿ. ಈಗ ಏನಾಗಿದೆ ಅಂತಂದ್ರೆ, ಈ ಬಹಳಷ್ಟು ಜನ ಬಿಜೆಪಿ ಅವರು ನಾವೇನು ಮೋದಿ ವಿರುದ್ಧವಾಗಿ ಮಾತನಾಡ್ತೀವಿ ಅಂತಕ್ಕಂಥದ್ದು, ಇರ್ತಕ್ಕಂಥ ವಾಸ್ತವಾಂಶನ ಮಾತನಾಡ್ತೀವಿ. ಎರಡ್ ಸಾವಿರ ಹದಿನಾಲ್ಕನೇ ಇಸ್ವಿನಲ್ಲಿ ಐವತ್ತಾರರಿಂದ ಐವತ್ತೆಂಟು ರೂಪಾಯಿ ಇತ್ತು ಡಾಲರು, ಇವತ್ತು ತೊಂಬತ್ತು ರೂಪಾಯಿ ಮೀರಿ ಹೋಗಿದೆ. ಇದ್ರ ಬಗ್ಗೆ ಅವ್ರು ಯಾರು ಮಾತಾಡೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಸುಮಾರು ನೂರು ಆ, ನಾನು ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿದ್ರು. ಸ್ಮಾರ್ಟ್ ಸಿಟಿ ಐವತ್ತೆಂಟು ಸಾವಿರ ಕೋಟಿಯಲ್ಲಿ ಹತ್ತು ವರ್ಷದಲ್ಲಿ ಎಲ್ಲಾ ಸ್ಮಾರ್ಟ್ ಸಿಟಿ ಮುಗಿಸ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ನಾವಲ್ಲ, ಮೋದಿ ಸಾಹೇಬ್ರು ಹೇಳಿದ್ರು. ಇವತ್ತು ಐವತ್ತೆಂಟು ಸಾವಿರ ಕೋಟಿ ಇರ್ತಕ್ಕಂಥ ಎಸ್ಟಿಮೇಟ್ ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿಗೆ ಬಂದಿದೆ. ಕೇಂದ್ರ ಸರ್ಕಾರದ ರಿಪೋರ್ಟ್, ನಾನು ಹೇಳ್ತಲ್ಲ, ಕೇಂದ್ರ ಸರ್ಕಾರದ ರಿಪೋರ್ಟ್ ಕೇವಲ ಏಯ್ಟೀನ್ ಪರ್ಸೆಂಟ್ ಅಚೀವ್ಮೆಂಟ್. ನೂರು ಸ್ಮಾರ್ಟ್ ಸಿಟಿಗಳು ಹಾಳಾಗೋಗ್ಬಿಟ್ಟು ಎಲ್ಲದೋ ಗೊತ್ತಿಲ್ಲ. ಪ್ರಾರಂಭ ಮಾಡಿರ್ತಕ್ಕಂಥ ಮೂವತ್ಮೂರು ಸ್ಮಾರ್ಟ್ ಸಿಟಿಯಲ್ಲಿ ಕೇವಲ ಹದಿನೆಂಟು ಪರ್ಸೆಂಟ್ ಮಾತ್ರ ಸಕ್ಸಸ್ ಆಗಿದೆ. ಸೊ ಇಂಥ ವಿಚಾರಗಳು ಮೋದಿ ಸಾಹೇಬ್ರು ಇದ್ರ ಬಗ್ಗೆ ಅಲ್ಲಿ ಹೇಳಿ ಓಟ್ಗಳು ಕೇಳೋದಿಲ್ಲ, ಬಿಜೆಪಿ ಇಂಥ ವಿಚಾರನೂ ಮಾತನಾಡೋದಿಲ್ಲ. ಹಂಗಾಗಿ ಇದೇನಾಗಿದೆ ಅಂತಂದ್ರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.